ಅಹಿಂದ ಚಳವಳಿಯ ಬೃಹತ್ ಸಮಾವೇಶಕ್ಕೆ ಪೂರ್ವಭಾವಿ ಸಭೆ. ಶಿವಮೊಗ್ಗ ನಗರದ ಶ್ರೀ ಕಲಾ ಕೌಶಲ್ಯಾಭಿವೃದ್ಧಿ ಕೇಂದ್ರದಲ್ಲಿ ಆಗಸ್ಟ್ 13, 2025 ಬುಧವಾರ ಬೆಳಿಗ್ಗೆ ಶಿವಮೊಗ್ಗ ಅಹಿಂದ ಚಳವಳಿಯ ಜಿಲ್ಲಾ ಸಂಚಾಲಕ ಶ್ರೀ ಯುತ ಕಲ್ಲಪ್ಪ ಚಿತ್ರಟ್ಟೆಹಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಅಹಿಂದ ಚಳವಳಿಯ ಸಮಾವೇಶಕ್ಕೆ ಪೂರ್ವ ಸಿದ್ಧತೆಗಾಗಿ ರಾಜ್ಯ ಸಂಚಾಲಕರು ಮೂರ್ತಿ ಸಿದ್ದಯ್ಯ ರವರು ಆಗಸ್ಟ್ 23 ಕ್ಕೆ ನಗರಕ್ಕೆ ಆಗಮಿಸುವ ಮಾಹಿತಿ ನೀಡಿದರು. ಸಭೆಯಲ್ಲಿ ಕಲ್ಲಪ್ಪ ಚಿತ್ರಟ್ಟೆಹಳ್ಳಿ ಶಿವಮೊಗ್ಗ ಜಿಲ್ಲಾ ಮುಖ್ಯ ಸಂಚಾಲಕರು, ಮಹಮ್ಮದ್ ಸನಾವುಲ್ಲಾ ರಾಜ್ಯ ಸಂಚಾಲಕರು, ಮತ್ತು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ, ತೀ.ನ. ಶ್ರೀನಿವಾಸ್ ರಾಜ್ಯ ಸಂಚಾಲಕರು. ಧರ್ಮರಾಜ್, ರಾಜ್ಯ ಸಂಚಾಲಕರು. ಜಿಲ್ಲಾ ಸಂಚಾಲಕರು ಶೇಷಾದ್ರಿ, ಪರಮೇಶ್ವರಪ್ಪ, ಉಮೇಶ್ ಯಾದವ್, ಎಕೆ ಚಂದ್ರಪ್ಪ, ಪಾಂಡುರಂಗ, ಶಂಕರಪ್ಪ, ಅಣ್ಣಪ್ಪ, ರಾಜಮ್ಮ, ಸಂಗಮೇಶ್, ಪ್ರೊ. ರಾಜಪ್ಪ, ನಟರಾಜ್, channa veerappa gamanagatti ಹಾಗೂ ಇತರರು ಉಪಸ್ಥಿತರಿದ್ದರು.